ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಅಯೋಧ್ಯ ಶ್ರೀರಾಮ ಮಂದಿರ ಉದ್ಘಾಟನೆ ಮತ್ತು ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ವಾ, ಅಂದರೆ ಇಪ್ಪತ್ತೆರಡು ಜನವರಿ ಸೋಮವಾರ. ಅವತ್ತಿನ ದಿನದ ವಿಡಿಯೋನ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅವತ್ತಿನ ದಿನ ನಮ್ಮ davanagere ಪ್ರತಿ ಏರಿಯಾದಲ್ಲೂ ಸಹ ಪೂ ರಾಮನ ಪೂಜೆ ಮಾಡಿದ್ರು. ನಾನು ಇದನ್ನು ಆವಾಗಲೇ ಶೇರ್ ಮಾಡ್ಕೋಬೇಕಾಯಿತು, ತುಂಬ ತಡವಾಗಿದೆ. ಆದರೂ ಪರವಾಗಿಲ್ಲ, ಒಂದು ಸ್ವೀಟ್ ಮೆಮೊರಿ ಆಗಿರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯವರು ಎಲ್ಲ ಬಾವುಟ ಸೇರಿಸಾದ್ಮೇಲೆ ಅವನ್ನೆಲ್ಲ ಹಿಡ್ಕೊಂಡು ಎಷ್ಟು ಖುಷಿ ಪಡ್ತಿದ್ದಾರೆ. ಫ್ರೆಂಡ್ಸ್, ನೀವು ಸಹ ಅವತ್ತಿನ ದಿನ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀರ ಅಂತ ಗೊತ್ತು. ಯಾಕಂದರೆ ಅದು ತುಂಬ ವರ್ಷಗಳ ಕನಸು ನನಸಾದಂಥ ಕ್ಷಣ, ಒಂಥರ ಮೆಮೊರೇಬಲ್ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು.
कौशल्या दशरथ के नंदन, राम ललाट पे शोभित चंदन।
ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯವರು ನೂಡಲ್ಸ್ ಮಾಡ್ತಿದ್ದಾರೆ. ಗೋಬಿ ನೂಡಲ್ಸ್ ಎಲ್ಲ ಮಾಡ್ಕಂತಾನೆ ಇಲ್ಲಿಗ ಬಾವುಟಗಳು ಸೇರ್ಸೋಕ್ಕೂ ಬರ್ತಾಯಿದ್ರು. ಮತ್ತೆ ಅಲ್ಲಿ ಏಣಿ ಹತ್ತಿ ಬಾವುಟಗಳು ಕಟ್ಟೋಕ್ಕೂ ಹೋಗ್ತಾ ಇದ್ರು. ಎಲ್ಲನೂ ಅದನ್ನು ಮಾಡ್ತಾಯಿದ್ರು, ಇಲ್ಲಿ ಹೋಟ್ಲೂ ಮಾಡ್ತಾಯಿದ್ರು. ನಾನು ಮಾಡಬೇಕು ಎಲ್ಲದರಲ್ಲೂ ಅಂತೇಳಿ. ನೋಡಿ ಫ್ರೆಂಡ್ಸ್, ಎಲ್ಲರೂ ಎಷ್ಟು ಚೆನ್ನಾಗಿ ಎಷ್ಟು ಖುಷಿಯಿಂದ ಮಾಡ್ತಿದ್ದಾರಲ್ವಾ. ಈ ಎಕ್ಸೈಟ್ಮೆಂಟ್ ಎಲ್ರಿಗೂ ಅವತ್ತಿನ ದಿನ ಹೆಂಗಿತ್ತು ಅಂದರೆ, ಚಿಕ್ಕ ಚಿಕ್ಕ ಹುಡುಗರು ಸಹ ಬಾವುಟ ಎಲ್ಲ ಸೇರಿಸ್ತಾ ಇದ್ರು. ಇವರು ವಿನಾಯಕಣ್ಣ ಅಂತೇಳಿ ಅವರೇ ಈ ಬಾವುಟಗಳನ್ನೆಲ್ಲ ಹೊಲ್ದು ಕೊಟ್ಟಿರೋದು. ಅವತ್ತು ರೆಡಿ ಏನೋ ಬೇಗ ಸಿಗಲಿಲ್ಲ ಅಂತೆ, ತುಂಬ ಕ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತಂದಾಗ ಬೇಗ ಖಾಲಿ ಆಗಿದ್ದಾವೆ. ಕೇಸರಿ ಬಟ್ಟೆ ತೊಗೊಂಬಂದು ಅವರೇ ಈ ಥರ ಬಾವುಟಗಳನ್ನೆಲ್ಲ ಹೊಲ್ದಿದ್ದಾರೆ. ಅದು ತುಂಬ ಖುಷಿ ಅನಿಸುತ್ತೆ ಅಲ್ವಾ. ಯಾವಾಗಲೂ ರಾತ್ರಿ ಮನೆಗೆ ಹೋಗೋ ಟೈಮಲ್ಲಿ ಬಳೆಯವ್ರು ಸಿಗ್ತಾರೆ. ಅವತ್ತು ಬಂದಿದ್ರು ಅದೇ ಟೈಮಲ್ಲಿ, ಹಾಗಾಗಿ ಕೇಸರಿ ಕಲರ್ ಬಳೆ ತೊಗೊಂಡೆ ಅವ್ರ ಹತ್ರನೇ. ಫ್ರೆಂಡ್ಸ್ ನೋಡಿ, ಬಾವುಟ ಎಲ್ಲ ಕಟ್ಟಾದ್ಮೇಲೆ ಫೈನಲಿ ಈ ಥರ ಕಾಣ್ತಾ ಇದೆ. ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ? ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಫ್ರೆಂಡ್ಸ್, ಅವತ್ತಿನ ದಿನ ನಮ್ಮ davanagere ಪ್ರತಿ ಏರಿಯಾದಲ್ಲೂ ಪೂಜೆ ಮಾಡಿದ್ದಾರೆ. ಎಲ್ಲ ಕಡೆನೂ ಈ ಥರ ಕೇಸರಿ ಬಾವುಟಗಳನ್ನ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅವತ್ತಿನ ದಿನ ನೋಡಲಿಕ್ಕೆ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆ ಸೋಮವಾರ ದಿವಸದ್ದು ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತೆ ಏನೋ ಬಾವುಟ ಏನೋ ಗಾಡಿ ಏನೋ ಗುದ್ಕೊಂಡು ಹೋಯ್ತು, ದೊಡ್ಡದು ಆರ್ಚಿಗೆ ಹಾಕಿದ್ವಲ್ಲ ಅದು ಬಾವುಟ ಕಿತ್ತೋಯ್ತು ಅಂತೇಳಿ ಮತ್ತೆ ಹೊಲ್ದು ಮತ್ತೆ ಕಟ್ತಾ ಇದ್ದಾರೆ. ಅವ್ರಿಗೇನೋ ಎಲ್ಲ ಚೆನ್ನಾಗಿ ಕಾಣಬೇಕು, ನಾವು ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ. ನೋಡಿ, ಚಿನ್ನಿ ಅಲ್ಲಿ ಹೋಟ್ಲ್ ಕಡೆ ನಿಂತ್ಕೊಂಡು ಹಾಯ್ ಮಾಡ್ತಿದ್ದಾಳೆ. ಪಾಪ ಅವತ್ತು ಕಾಲೇಜ್ ಬೇರೆ ರಜಾ ಕೊಟ್ಟಿರಲಿಲ್ಲ, ಕಾಲೇಜಿಗೆ ಬೇರೆ ಹೋಗಬೇಕು, ಅದೊಂದು ಬೇಜಾರಿತ್ತು ಅವಳಿಗೆ. ಫ್ರೆಂಡ್ಸ್, ಜೆಂಟ್ಸ್ ಎಲ್ಲ ಸೇರಿ ರೆಡಿ ಮಾಡೋದು, ಬಾವುಟ ಕಟ್ಟೋದು ಇದೆಲ್ಲ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ಏನು ಕೆಲಸ ಇದ್ರಿ ಆ್ಯಸ್ ಯೂಶುವಲ್ ರಂಗೋಲಿ ಹಾಕೋದು, ಪೂಜೆಗೆ ರೆಡಿ ಮಾಡೋದು ಅಲ್ವಾ. ನೋಡಿ ಫ್ರೆಂಡ್ಸ್, ನಾವೆಲ್ಲರೂ ಸೇರಿ ರಂಗೋಲಿ ಹಾಕ್ತೀವಿ. ರಂಗೋಲಿ ಹಾಕಿ ಅದಕ್ಕೆಲ್ಲ ಕಲರ್ ತುಂಬೋದೇ ನಮ್ಮ ಸಂಭ್ರಮ. ಇದೊಂಥರ ತುಂಬ ಚೆನ್ನಾಗಿತ್ತು ಆ ಫೀಲು. ಫ್ರೆಂಡ್ಸ್ ನೋಡಿ, ರಂಗೋಲಿ ಎಲ್ಲ ಹಾಕಿ ಅದು ಕಲರ್ ಎಲ್ಲ ತುಂಬಿದ ಮೇಲೆ ಫೈನಲಿ ಈ ಥರ ಕಾಣ್ತಿದೆ ರಂಗೋಲಿ. ಹೇಗೆ ಬಂದಿದೆ ಫ್ರೆಂಡ್ಸ್? ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ?
भजते हरि पवन तुलसी नदी लिखी।
ಫ್ರೆಂಡ್ಸ್ ನೋಡಿ, ಪುಟ್ಟರಾಮ ಇವನು ಹೆಂಗೆ ಪಂಚೆ ಶರ್ಟು ಹಾಕೊಂಡು ಮಿಂಚ್ತಿದ್ದಾನೆ. ಫ್ರೆಂಡ್ಸ್, ಇವರು ಚಂದ್ರಣ್ಣ ಅಂತ ಪೂಜೆ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ನಾವೇನು ಮಾಡ್ತಿದ್ವಿ ಅಂತೆಲ್ಲ. ಆದರೆ ಅಲ್ಲಿ ಹಾಡು ಹಾಕಿದ್ರು ರಾಮಂದು. ಮತ್ತು ಪೂಜೆ ಅಂದಮೇಲೆ ಎಲ್ಲರೂ ಹಾಡು ಹಾಕೋದೆಲ್ಲ ಕಾಮನ್ ಅಲ್ವಾ, ಹಾಗಾಗಿ ಕಾಪಿ ರೇಟ್ ಆಗುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಪಾನಕ ಮಾಡ್ತಿದ್ದಾರೆ, ಪ್ರಸಾದಕ್ಕೆ ಪಾನಕ ಮತ್ತು ಕೋಸಂಬರಿ ಮಾಡಿಸಿದ್ವಿ. ಫ್ರೆಂಡ್ಸ್, ನಾವು ಯಾರಿಗೂ ಏನು ಕೇಳಿರಲಿಲ್ಲ, ಅದು ಕೊಡಿಸಿ ಇದು ಕೊಡಿಸಿ ಅಂತೇಳಿ ಎಲ್ಲರೂ ಸೇರ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು. ಫ್ರೆಂಡ್ಸ್ ನೋಡಿ, ನಾವು ಇವಾಗ ಪೂಜೆ ಶುರು ಮಾಡ್ತಿದ್ದೀವಿ. ಹನ್ನೆರಡು ಗಂಟೆ ಆಗಿದೆ. ಅಲ್ಲಿ ಅಯೋಧ್ಯೆಯಲ್ಲೂ ಸಹ ಇವಾಗ ಪೂಜೆ ಶುರು ಮಾಡಿದ್ದಾರೆ. ನಾವು ಆವಾಗೇ ಶುರು ಮಾಡೋಣ ಅಂತೇಳಿ ಆವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ವಿ.
कौशल्या दशरथ के नंदन, राम ललाट पे शोभित चंदन, रघुपति की जय बोले लक्ष्मण, राम सिया का हो अभिनंदन।
ಈ ಥರ ಮಾಡಿಸಿದ್ವಿ ಫ್ಲೆಕ್ಸ್ ಎಲ್ಲ ರಾಮಂದು, ಚೆನ್ನಾಗಿದೆ ಅಲ್ವಾ?
अजर बिहारी राम सिया राम सिया राम जय जय राम, राम सिया राम सिया
ಫ್ರೆಂಡ್ಸ್, ನಾವು ಹಿಂದಿನ ದಿನನೇ ಎಲ್ಲ ಹೇಳ್ಕೊಂಡಿದ್ವಿ, ಎಲ್ಲರೂ ನೈಟ್ ಡ್ರೆಸ್ ಹಾಕೊಳ್ಳೋಣ, ಕೇಸರಿ ಶಾಲ್ ಜೊತೆಗೆ ಚೆನ್ನಾಗಿರುತ್ತೆ ಅಂತೇಳಿ ಹೆಣ್ಮಕ್ಳೆಲ್ಲ.
मन मंदिर के दर्पण में सिया राम राम है, तू ही सिया का राम, राधा का तू ही श्याम, जन्म जन्म का ही साथ है मीरा।
ಫ್ರೆಂಡ್ಸ್ ನೋಡಿ, ನಮ್ಮಲ್ಲೂ ಇವಾಗ ಪೂಜೆ ಮಾಡ್ತಿದ್ದಾನೆ. ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡಿರೋದೇ ಅವನು. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದು ಅಲ್ಲೆಲ್ಲರಿಗೂ ಪಾನಕ ಕೊಡ್ತಾ ಇದ್ದಾರೆ. ರೋಡಲ್ಲಿ ಹೋಗೋರಿಗೆಲ್ಲರಿಗೂ ಎಲ್ಲ ಮುಗಿದಾದ್ಮೇಲೆ ಮತ್ತೆ ಒಂದ್ಸರಿ ನಾವಿಬ್ಬರು ಇನ್ನೊಂದ್ಸರಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ.
द्रवहु सुदशरथ अजर बिहारी, राम सिया राम सिया राम जय जय Ram Siya Ram Siya Ram Jai Jai Ram Ram Siya Ram Siya Ram Jai Jai Ram.
Friends, ಅವತ್ತಿನ ದಿನ ಪೂಜೆ ಮತ್ತು ಕಾ ಪಾನಕ ಮತ್ತು ಕೋಸಂಬರಿ ಎಲ್ಲ ಪ್ರಸಾದ ಎಲ್ಲ ಕೊಟ್ಟಿದ್ದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು.
Kaushalya Dasharath के नंदन, राम ललाट पे शोभित चंदन, रघुपति की जय बोले।
ಫ್ರೆಂಡ್ಸ್, ಅವತ್ತಿನ ದಿನ ನೈಟ್ ವ್ಯೂ ನೋಡ್ತಾ ಇರೋದು ನೀವು. ಮತ್ತು ಕೆಲಸಕ್ಕೆ ಹೋಗಿರೋರು ಸಹ ಬಂದು ಮ- ಸಂಜೆ ಈ ಥರ ಎಲ್ಲ ಕಡಲೆ ಬತ್ತಿ ದೀಪ ಎಲ್ಲ ಹಚ್ಚಿ ಪಾಪ ಅವರು ಹಾಗೆ ಪೂಜೆ ಮಾಡಿದ್ರು. ಫ್ರೆಂಡ್ಸ್, ಅವತ್ತಿನ ದಿನ ಪೂಜೆನ ನೀವೆಲ್ಲ ಹೇಗೆ ಮಾಡಿದ್ರಿ ಅನ್ನೋದನ್ನ ನನ್ನ ಕಮೆಂಟಲ್ಲಿ ತಿಳಿಸಿ.
राम ललाट पे शोभित चंदन, रघुपति की जय बोले लक्ष्मण, राम सिया का हो अभिनंदन, अंजनी पुत्र पड़े।
ಫ್ರೆಂಡ್ಸ್ ನೋಡಿ, ತನು, ಖುಷಿ ಇವರೆಲ್ಲ ಸ್ಕೂಲಿಗೆ ಹೋಗಿದ್ರು. ನಮ್ಮ ಚಿನ್ನೂ ಸಹ ಸ್ಕೂಲಿಗೆ ಹೋಗಿದ್ಲು. ಅವಳು ಬಂದಮೇಲೆ ಎಲ್ಲ ಮುಗ್ದೋಗಿತ್ತು. ಫುಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ಲು. ಬೇಗ ಬರ್ತಾಳೆ ಅಂತ ಅಂದ್ಕೊಂಡ್ರೆ ಅವಳು ಲೇಟಾಗಿ ಬಂದುಬಿಟ್ಲು. ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.
Dasharath Ajar Bihari Ram.